ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಎಲ್ಲರಿಗೂ ಗುರುವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆರೋಗ್ಯದಾಯಕ, ಆಯುಷ್ಯಪೂರ್ಣದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ 28/2/2019 ಗುರುವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಶಿಶಿರ ಋತು ಮಾಘಮಾಸ ಕೃಷ್ಣ ಪಕ್ಷ ನವಮಿ, ಬೆಳಗ್ಗೆ 6:40 ಮಾತ್ರ. ಅದಾದ ನಂತರ ದಿನಪೂರ್ತಿ ದಶಮಿ ಇರತಕ್ಕಂಥದ್ದು. ಈ ದಿನದ ನಕ್ಷತ್ರ ಮೂಲ, ರಾಹುಕಾಲ ಮಧ್ಯಾಹ್ನ 2:01 3:30ವರೆಗೂ, ಯಮಗಂಡ ಕಾಲ ಬೆಳಗ್ಗೆ 6:37 8:06ವರೆಗೂ, ದುರ್ಮುಹೂರ್ತ ಮಧ್ಯಾಹ್ನ 3:18 4:05ವರೆಗೂ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಪ್ರಾರಂಭ ಮಾಡಬೇಡಿ. ಇನ್ನು ನಾನು ಪ್ರತಿ ಸಂಚಿಕೆಯಲ್ಲಿ ಹೇಳ್ತಾ ಇರ್ತೀನಿ ವೀಕ್ಷಕರೇ, ನಿಮ್ಮಲ್ಲಿ ಯಾವತ್ತೂ ಕೂಡ ಸಂತೋಷ ಭರಿತವಾಗಿರ್ತಕ್ಕಂಥ ಜೀವನ ಇರಬೇಕು. ಅದಕ್ಕೋಸ್ಕರನೇ ಕರ್ನಾಟಕದಲ್ಲಿ ಒಂದು ದೊಡ್ಡ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಯಾವುದೇ ಮೂಲೆ ಇರಲಿ ಕರ್ನಾಟಕದಲ್ಲಿ, ಯಾವುದೇ ಗ್ರಾಮ ಇರಲಿ, ಯಾವುದೇ ಸಿಟಿ ಇರಲಿ, ಅಲ್ಲಿಗೆ ನಿಮ್ಮ ಮನೆಗೆ, ನಿಮ್ಮ ಸ್ಥಳಕ್ಕೆ ನಮ್ಮ ಶಿಷ್ಯ ತಂಡದವರು ಬಂದು ಭೂಮಿಯನ್ನು ಪರೀಕ್ಷೆ ಮಾಡಿ ಇರುವಂಥ ದೋಷಗಳ ಬಗ್ಗೆ ನಿಮಗೆ ತಿಳಿಸ್ತಾರೆ. ಇದಕ್ಕಾಗಿ ನಿಮಗೆ ವೆಚ್ಚ ಆಗುವಂಥದ್ದು ಕೇವಲ 600 ರೂಪಾಯಿಗಳು ಮಾತ್ರ. ಆ ಪರೀಕ್ಷೆಯನ್ನು ಮಾಡಿದ ನಂತರ ಇರುವಂಥ ದೋಷಗಳನ್ನೆಲ್ಲ ನೀವು ಆರಾಮಾಗಿ ಪರಿಹಾರ ಮಾಡಿಕೊಳ್ಬೋದು ಸುಲಭ ರೀತಿಯಲ್ಲಿ. ಭಾಳ ಏನು ಶ್ರಮ ಪಡೋ ಅವಶ್ಯಕತೆ ಇಲ್ಲ, ಲಕ್ಷಗಟ್ಟಲೆ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನಿಮಗಿರ್ತಕ್ಕಂಥ ಸಮಸ್ಯೆಗಳು ದೂರವಾದರೆ ನಿಮಗಿಂತ ಸಂತೋಷ ಪಡುವಂಥ ವ್ಯಕ್ತಿ ಯಾರಿಲ್ಲ. ನಿಮ್ಮ ಸಮಸ್ಯೆ ಪರಿಹಾರ ಆದರೆ ನನಗಿಂತ ಸಂತೋಷ ಪಡ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಯಾರೂ ಇರಲ್ಲ. ಹಾಗಾಗಿ ಭೂಮಿಯನ್ನು ಪರೀಕ್ಷೆ ಮಾಡಿಕೊಳ್ಳಿ, ಉತ್ತಮವಾದ ಜೀವನವನ್ನು ನೀವು ಸಂತೋಷವಾಗಿ ಅಭಿವೃದ್ಧಿ ಮಾಡಿಕೊಳ್ಳಿ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ, 12 ರಾಶಿಗಳ ಫಲವನ್ನು ನೋಡೋದಾದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಸ್ವಲ್ಪ ಸಾಧಾರಣವಾಗಿರುತ್ತೆ. ಯಾಕೆಂತಂದರೆ ಈ ದಿನ ಚಿಂತೆ ಜಾಸ್ತಿ ಮಾಡುವಂಥದ್ದು. ಚಿಂತಾಯಾಶ್ಚ ಚಿತಾಯಾಶ್ಚ, ಚಿಂತೆಗೂ ಚಿತೆಗೂ ಭಾಳ ವ್ಯತ್ಯಾಸ ಇಲ್ಲ. ಚಿಂತೆ ಜಾಸ್ತಿ ಮಾಡಬೇಡಿ, ಮಾಡಿದಷ್ಟು ನಿಮ್ಮ ಶರೀರನೂ ಕುಗ್ಗುತ್ತೆ, ಮಾನಸಿಕವಾಗೂ ಕುಗ್ಗಿಬಿಡ್ತೀರ ನೀವು. ಹಾಗಾಗಿ ಚಿಂತೆಯಿಂದ ದೂರವಾಗಿ, ದೂರ ಪ್ರಯಾಣ ಸಾಧ್ಯತೆ, ಆ ಪ್ರಯಾಣ ಸುಖಕರವಾಗಿರಲ್ಲ. ಹಾಗಾಗಿ ಸೇಫ್ಟಿಯನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು. ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆ, ಅಲ್ಪ ಪ್ರಗತಿಯನ್ನು ಕಾಣುವಂಥದ್ದು. ಹಾಗಾಗಿ ಇವತ್ತಿನ ಈ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಬೇಕಾದ್ರೆ ಗುರು ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಪಾರಾಯಣ ಮಾಡುವಂಥದ್ದು, ದಕ್ಷಿಣಾಮೂರ್ತಿಯ ದರ್ಶನ ಮಾಡುವಂಥದ್ದು ಒಳ್ಳೆಯದಾಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ಮನಸ್ಸಿಗೆ ಬಹಳಷ್ಟು ನೆಮ್ಮದಿ ಸಿಗುವಂಥ ದಿನ. ಬಂಡವಾಳ ಹೂಡಿಕೆಗೆ ಇವತ್ತೇ ಬಹಳಷ್ಟು ಶುಭಪ್ರದ ಅದ್ಭುತವಾದಂಥ ದಿನವಾಗುತ್ತೆ. ಶುಭ ಕಾರ್ಯಗಳು, ಇವತ್ತೇನಾದರೂ ಒಂದು ಶುಭ ಕಾರ್ಯಗಳು ನಡೆಯುತ್ತೆ ಅಥವಾ ಶುಭ ಕಾರ್ಯಗಳಿಗೆ ಹೋಗ್ತೀರಾ ಅಥವಾ ಶುಭ ಕಾರ್ಯಗಳ ವಿಚಾರವಾಗಿ ನಿಮ್ಮ ಕಿವಿಗೆ ಬೀಳುತ್ತೆ. ಉತ್ತಮವಾದ ಪ್ರಗತಿಯನ್ನು ಕೂಡ ಕಾಣುವಂಥ ದಿನ ಇವತ್ತು ವೃಷಭ ರಾಶಿಯವರಿಗೆ.
ಮಿಥುನ ರಾಶಿಯವರಿಗೆ ವಿದೇಶಿ ಪ್ರಯಾಣದ ಅನುಕೂಲಗಳಾಗುವಂಥದ್ದು, ವಿದೇಶದಲ್ಲೇ ಓದುವಂಥವರು, ಕೆಲಸ ಮಾಡುವಂಥವ್ರಿಗೆ ಇವತ್ತು ಉನ್ನತವಾದ ಫಲ ಅಭಿವೃದ್ಧಿ ಆಗುವಂಥದ್ದು. ಸರ್ಕಾರಿ ಉದ್ಯೋಗಕ್ಕೆ ಸಂಬಂಧಪಟ್ಟದರಲ್ಲಿ ಜಯಪ್ರಾಪ್ತಿಯಾಗುತ್ತೆ, ಉತ್ತಮ ಫಲ, ಧನಪ್ರಾಪ್ತಿಯು ಇವತ್ತು ನಿಮಗೆ ಮಿಥುನ ರಾಶಿಯವರಿಗೆ ಸಿಗುವಂಥದ್ದು. ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣ್ತೀರಾ. ಇನ್ನು ಕರ್ಕಾಟಕ ರಾಶಿಯವರಿಗೆ ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಬಹಳಷ್ಟು ಉತ್ತಮವಾದ ಬೆಳವಣಿಗೆ, ಲಾಭದ ಅಭಿವೃದ್ಧಿ. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಬಹುಪಾಲು ಲಾಭ ಪ್ರಾಪ್ತಿ. ಹೂವು ವ್ಯಾಪಾರಿಗಳು, ಹಣ್ಣು ವ್ಯಾಪಾರಿಗಳು, ಈ ರೋಡ್ ಮಧ್ಯೆ ಎಳ್ನೀರು ಮಾರುವಂಥವ್ರಾಗ್ಬೋದು, ಅಥವಾ ಸಣ್ಣ ಪುಟ್ಟ ಹೋಟೆಲ್ನಿಟ್ಕೊಂಡು ವ್ಯಾಪಾರ ಮಾಡುವಂಥವ್ರು, ಇವರಿಗೆಲ್ಲರಿಗೂ ಇವತ್ತು ಬಹುಪಾಲು ಅಧಿಕವಾದ ಲಾಭ ಪ್ರಾಪ್ತಿಯಾಗುತ್ತೆ ಮತ್ತು ಶುಭದ ಸಂಕೇತಗಳು ಇವತ್ತು ಏನಾದರೂ ನಿಮಗೆ ಪ್ರಾಪ್ತಿಯಾಗುವಂಥದ್ದು. ಸಿಂಹರಾಶಿಯವರಿಗೆ ಈ ದಿನ ದೈನಂದಿನ ಕೆಲಸಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ನಿಧಾನವಾದಂಥ ಪ್ರಗತಿ, ಕುಂಠಿತ ಪ್ರಗತಿ ಅಂತ ಹೇಳ್ಬೋದು. ಬೆಳಗಿನ ಕೆಲಸಗಳೆಲ್ಲ ಮಧ್ಯಾಹ್ನಕ್ಕೆ ದೂಡೋದು, ಮಧ್ಯಾಹ್ನ ಕೆಲಸ ಎಲ್ಲ ರಾತ್ರಿಗೆ ದೂಡೋದು, ಅಥವಾ ಇವತ್ತಿನ ಕೆಲಸ ಎಲ್ಲ ನಾಳೆಗೆ ದೂಡುವಂಥದ್ದು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಇವತ್ತಿನ ಶುಭ ಕಾರ್ಯಗಳ ಅಭಿವೃದ್ಧಿ ಆಗುತ್ತೆ. ವಿವಾಹ ವಿಚಾರವಾಗಿ ಆಗ್ಬೋದು, ಅಥವಾ ಯಾವುದೇ ಒಂದು ಇವತ್ತು ನೋಡಿ ಸುಮಾರು ಜನಕ್ಕೆ ಎಂಗೇಜ್ಮೆಂಟ್ ಆಗಬಹುದು, ಆ ಥರದ್ದು ಬಹಳಷ್ಟು ಅನುಕೂಲಗಳಾಗತ್ತೆ ಸಿಂಹರಾಶಿಯವರಿಗೆ. ಅದನ್ನು ನಾನು ಸ್ಪಷ್ಟವಾಗಿ ಹೇಳ್ಬೋದು. ಮಿಶ್ರ ಫಲ ಇವತ್ತಾದ್ದರಿಂದ ಶುಭ ಕಾರ್ಯ ವಿಚಾರಕ್ಕೆ ಮಾತ್ರ ಜಯಪ್ರಾಪ್ತಿ, ಬೇರೆದ್ರಲ್ಲೆಲ್ಲ ಸ್ವಲ್ಪ ನೆಗೆಟಿವ್ ಇರೋದ್ರಿಂದ ಯೋಚನೆ ಮಾಡಿ ಎಚ್ಚರಿಕೆ ವಹಿಸೋದು ತುಂಬ ಒಳ್ಳೆಯದಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತಿನ ಷೇರು ವ್ಯವಹಾರದಲ್ಲಿ ಭಾಳಷ್ಟು ಉತ್ತಮವಾದ ಫಲಾಭಿವೃದ್ಧಿ ಆಗುತ್ತೆ. ಸಾಲ ಬಾಧೆಯಿಂದ ಇವತ್ತು ನೀವು ದೂರವಾಗ್ತೀರಾ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುವಂಥದ್ದು. ಇನ್ನು ಹಿರಿಯರ ಆಶೀರ್ವಾದದಿಂದ ಮನಸ್ಸಿಗೆ ನೆಮ್ಮದಿ, ಆಸ್ತಿ ವಿಚಾರದಲ್ಲಿ ಕೂಡ ಜಯಪ್ರಾಪ್ತಿಯಾಗುತ್ತೆ. ಅಣ್ಣ ತಮ್ಮಂದರ ಒಂದು ಸಹಾಯವು ಇವತ್ತು ನಿಮಗೆ ಸಿಗುವಂಥ ದಿನವಾಗುತ್ತೆ. ಇನ್ನು ತುಲಾ ರಾಶಿಯವರಿಗೆ ದಂಪತಿಗಳಿಗೆ ಬಹಳಷ್ಟು ಉತ್ತಮವಾದ ಫಲ, ಸಂತಾನ ನಿಮಿತ್ತವಾಗಿ ಮತ್ತು ದೂರ ಪ್ರಯಾಣದ ಅನುಕೂಲಗಳು ನಿಮಗಾಗುತ್ತೆ. ಮೃಷ್ಟಾನ್ನ ಭೋಜನ ಪ್ರಾಪ್ತಿ. ಇವತ್ತಿನ ತುಲಾ ರಾಶಿಯವರಿಗೆ ಹಿರಿಯರ ಅನುಕೂಲಗಳು ಆಗುತ್ತೆ, ಮಾರ್ಗದರ್ಶನವೂ ಸಿಗುತ್ತೆ. ಹೊಸ ವ್ಯಾಪಾರ ಸಂಬಂಧಪಟ್ಟಂಥ ಯೋಚನೆಗಳನ್ನು ಮಾಡ್ತೀರಾ, ಖಂಡಿತವಾಗಲೂ ಯಶಸ್ಸು ನಿಮ್ಮದಾಗತ್ತೆ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿಯವರಿಗೆ ದಿನ ದೊಡ್ಡ ಅಧಿಕಾರಿಗಳಿಗೆ ಹಾಗೂ ರಾಜಕೀಯ ವ್ಯಕ್ತಿಗಳಿಗೆ ಇವತ್ತು ಅಪಜಯವಾಗುವಂಥ ಸಾಧ್ಯತೆ, ಭಯದ ವಾತಾವರಣ, ಏನೋ ಮಾನನಷ್ಟ ಆಗುತ್ತೆ ಅಂತ ಯೋಚನೆ, ಸಿಕ್ಸ್ತ್ ಸೆನ್ಸ್ ಅವ್ರಿಗೆ ಗೊತ್ತಾಗುತ್ತೆ ನೆಗೆಟಿವ್ ಜಾಸ್ತಿ ಇದೆ ಅಂತ ಹೇಳಿ, ಆ ರೀತಿಯಂಥ ಸಮಸ್ಯೆಗಳಾಗತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ. ಭಯದ ವಾತಾವರಣ ಇರೋದ್ರಿಂದ ಆತ್ಮವಿಶ್ವಾಸವನ್ನು ಕಳ್ಕೊಳ್ಬೇಡಿ, ಗಟ್ಟಿಯಾಗಿಟ್ಕೊಳ್ಳಿ, ಖಂಡಿತವಾಗ್ಲೂ ಯಶಸ್ಸಾಗುತ್ತೆ. ಸರಿ, ಈ ದೋಷವನ್ನು ಪರಿಹಾರ ಮಾಡ್ಕೊಳ್ಳೋಕೆ ವೃಶ್ಚಿಕ ರಾಶಿಯವರು ಏನು ಮಾಡಬೇಕು? ಗುರು ಧ್ಯಾನವನ್ನು ಮಾಡಬೇಕು. ದಕ್ಷಿಣಾಮೂರ್ತಿ ಅಥವಾ ದತ್ತಾತ್ರೇಯರನ್ನು ಧ್ಯಾನ ಮಾಡುವಂಥದ್ದು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಈ ಥರ ಯಾವ ಗುರುಗಳನ್ನು ಧ್ಯಾನ ಮಾಡುವಂಥದ್ರಿಂದ ಖಂಡಿತವಾಗ್ಲೂ ನಿಮಗಿರತಕ್ಕಂಥ ದೋಷಗಳನ್ನು ನೀವು ಪರಿಹಾರ ಮಾಡಿಕೊಳ್ಬೋದು. ಧನುರ್ರಾಶಿಯವರಿಗೆ ಈ ದಿನ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳಾಗುವಂಥ ಸಾಧ್ಯತೆ, ಪೂರ್ಣ ಆಗೋದೇ ಇಲ್ಲ ಕೆಲಸಗಳು, ಯಾವ ಕೆಲಸ ಕೈ ಇಟ್ಟರೂ ಪೂರ್ಣ ಆಗೋದಿಲ್ಲ. ಹಾಗಾಗಿ ವಿಘ್ನಗಳನ್ನು ದೂರ ಮಾಡಿಕೊಳ್ಬೇಕು. ಕಣ್ಣಿನ ತೊಂದರೆಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಇವತ್ತು ನಿಮ್ಮ ಮಾತನ್ನು ಲೂಸ್ ಟಾಕ್ಸ್ ಅಂತೇಳಿ ಹೇಳ್ತಾರೆ, ಅದನ್ನು ಮಾಡಬೇಡಿ. ಯಾಕೆಂದರೆ ಏನೋ ಮಾತಾಡೋಕ್ಕೋಗಿ ಏನೋ ಮಾತಾಡಿ ನಿಮ್ಮ ಜೀವನದಲ್ಲಿ ಸ್ವಲ್ಪ ನೆಗೆಟಿವ್ ಪ್ರಾಬ್ಲಮ್ಸ್ ಮಾಡ್ಕೊಬೇಡಿ. ಹೆಂಡತಿ ಏನಾದರೂ ಹೇಳಿದ್ರೆ ಕೇಳಿ, ಗಂಡ ಏನಾದರೂ ಹೇಳಿದ್ರೆ ಕೇಳಿ, ತಂದೆ ತಾಯಿಗಳು ಯಾರೇ ಏನಾದರೂ ಕೇಳಿ, ಅವ್ರು ನೆಗೆಟಿವ್ ಹೇಳಿದ್ರು ಮೊದಲು ಕೇಳಿ, ಆಮೇಲೆ ಯೋಚನೆ ಮಾಡಿ ನೀವು ನಿರ್ಧಾರ ತಗೊಳ್ಳಿ. ಅದರಿಂದ ಖಂಡಿತವಾಗ್ಲೂ ಧನುರಾಶಿಯವ್ರಿಗೆ ಒಳ್ಳೆಯದಾಗುತ್ತೆ. ಇನ್ನು ಮಕರ ರಾಶಿಯವ್ರಿಗೆ ದಿನ ಸಮಾಜದಲ್ಲಿ ಉತ್ತಮವಾದ ಸ್ಥಾನಮಾನ, ಗೌರವ, ಅಭಿವೃದ್ಧಿ, ಶುಭ ಕಾರ್ಯಗಳು ನಡೆಯುವಂಥದ್ದು, ತೀರ್ಥಕ್ಷೇತ್ರಗಳ ದರ್ಶನ ನಿಮಿತ್ತ ಯೋಚನೆಯನ್ನು ಮಾಡುವಂಥದ್ದು, ಮನಸ್ಸಿಗೆ ಭಾಳಷ್ಟು ನೆಮ್ಮದಿ ಸಿಗುವಂಥ ದಿನ. ಶಿಕ್ಷಕರಿಗೆ ಭಾಳಷ್ಟು ಉತ್ತಮವಾದ ಫಲ ಮತ್ತು ಈ ಶಿಕ್ಷಣದ ಸಂಸ್ಥೆಗಳು ಮಾಡುವಂಥವ್ರಿಗೆ ಮತ್ತು ಮಠದ ಅಧಿಕಾರಿಗಳಿಗೂ ಕೂಡ ಭಾಳಷ್ಟು ಉತ್ತಮವಾದ ಫಲ. ಇನ್ನು ದೊಡ್ಡ ಅಧಿಕಾರಿಗಳು ಕೂಡ ಅನುಕೂಲವಾಗುವಂಥ ದಿನವಾಗುತ್ತೆ. ಇನ್ನು ಕುಂಭರಾಶಿಯವರಿಗೆ ಹೋಟೆಲ್ ಉದ್ಯಮಿದಾರರಿಗೆ, ಹೋಟೆಲ್ ಕೆಲಸ ಮಾಡುವಂಥವ್ರಿಗೆ ಭಾಳಷ್ಟು ಅಧಿಕವಾದ ಫಲ. ಸಣ್ಣ ವ್ಯಾಪಾರಿಗಳಿಗೆ ಬಹುಪಾಲು ಅಭಿವೃದ್ಧಿ ಲಾಭದ ಪ್ರಾಪ್ತಿಯಾಗುತ್ತೆ. ಮತ್ತು ಈ ದಿನದ ವಿಶೇಷವಾಗಿ ಈ ಸಬ್ ಕಾಂಟ್ರಾಕ್ಟ್ ಅಂತ ಹೇಳ್ತಾರಲ್ಲ, ಆ ಥರದ್ದು ಕೆಲಸ ಮಾಡುವಂಥವ್ರಿಗೆ ಗೌರ್ಮೆಂಟಿಂದ ಅನುಕೂಲಗಳಾಗುತ್ತೆ. ಮತ್ತು ಈ ಮೇಸ್ತ್ರಿ ಕೆಲಸ ಮಾಡುವಂಥವ್ರಿಗೆ, ಮನೆ ಕಟ್ಟುವಂಥ ಕೆಲಸ, ಇಂಜಿನಿಯರ್ಗಳಿಗೆ ಅವ್ರಿಗೆಲ್ಲ ಭಾಳಷ್ಟು ಉತ್ತಮವಾದ ಫಲ. ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೂ ಕೂಡ ಭಾಳಷ್ಟು ಅಭಿವೃದ್ಧಿಯನ್ನು ಪಡೆಯುವಂಥ ದಿನವಾಗಿರುತ್ತೆ. ಮತ್ತು ಈ ದಿನ ಹಾಲು ಉತ್ಪಾದನೆ ಮಾಡುವಂಥವ್ರಿಗೂ ಕೂಡ ಅಧಿಕವಾದ ಲಾಭ ಪ್ರಾಪ್ತಿಯಾಗುವಂಥದ್ದು ವಿಶೇಷವಾದ ಫಲ. ಮೀನರಾಶಿಯವರಿಗೆ ಈ ದಿನ ಬ್ಯಾಂಕ್ ವ್ಯವಹಾರಗಳು ಏನೇ ಇದ್ದರೂ ಖಂಡಿತವಾಗ್ಲೂ ಅದರಲ್ಲಿ ಯಶಸ್ಸು ನಿಮ್ಮದಾಗುತ್ತೆ. ವಿದ್ಯಾರ್ಥಿಗಳಿಗೆ ಭಾಳಷ್ಟು ಶುಭ ಫಲ. ಈ ದಿನದ ಮೀನರಾಶಿಯವರಿಗೆ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಜೀವನದಲ್ಲಿ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಭಾಳ ಒಳ್ಳೆಯ ದಿನ ಅಂತ ಹೇಳ್ಬೋದು. ಅದಲ್ಲದೆ ಈ ದಿನ ನಿಮ್ಮ ಒಂದು ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿ ಖಂಡಿತ ಯಶಸ್ಸು ನಿಮ್ಮದಾಗುತ್ತೆ. ಅದಲ್ಲದೆ ಇವತ್ತು ದಶಮಿ ಆದ್ದರಿಂದ ಇವತ್ತು ಏನೇ ಕೆಲಸ ಮಾಡಿದ್ರು ಜಯಪ್ರಾಪ್ತಿಯಾಗುತ್ತೆ ಮೀನರಾಶಿಯವರಿಗೆ. ಖಂಡಿತವಾಗ್ಲೂ ಯಶಸ್ಸು ನಿಮ್ಮದಾಗುತ್ತೆ, ಸಂತೋಷವಾಗಿರ್ತೀರಾ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಒಳ್ಳೆಯದಾಗಲಿ, ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.